ಜೈ ಭಾರತ್, ವಂದೇ ಮಾತರಂ. ವಿವಾದಾತ್ಮಕ ವಕ್ಫ್ ಮಸೂದೆಯನ್ನು ಮಂಡನೆ ಮಾಡಲಾಗಿದೆ. ಇದಕ್ಕೆ ವಿರೋಧ ಪಕ್ಷಗಳು ವಿರೋಧ ಕೂಡ ಮಾಡುತ್ತಿದ್ರು. ಇನ್ನು ಕೇಂದ್ರ ಸಚಿವ ಕಿರಣ್ ರಿಜಿಜು ಮಂಡನೆಯನ್ನು ಮಂಡಿಸಿದ್ದಾರೆ. ಈ ಮಸೂದೆಯಲ್ಲಿ ಕೆಲವೊಂದು ಬದಲಾವಣೆ ಮಾಡಲಾಗಿದೆ. ಕೆಲವೊಂದಕ್ಕೆ ಉದಾಹರಣೆಗಳನ್ನು ಕೊಟ್ಟು ವಿವರಿಸಿದ್ದಾರೆ. ಇನ್ನು ಹೊಸ ಮಸೂದೆಯಲ್ಲಿ ಏನೆಲ್ಲ ಇದೆ ಅದರ ಬಗ್ಗೆ ತಿಳಿದುಕೊಳ್ಳುವ. 13C/1 ಈ ಕಾಯ್ದೆಯ ಪ್ರಕಾರ ಈ ಸರ್ಕಾರಿ ಸ್ಥಳಗಳಿರಲಿ ಅಥವಾ ಸರ್ಕಾರಿ ಕಟ್ಟಡಗಳಿರಲಿ ಅದನ್ನು ವಕ್ಫ್ ಆಸ್ತಿ ಅಂತ ಪರಿಗಣಿಸುವಂತಿಲ್ಲ. ಇತ್ತೀಚೆಗೆ ಏನಾಯಿತು ಅಂದ್ರೆ, ಕೆಲವೊಂದು ಸರ್ಕಾರಿ ಕಟ್ಟಡಗಳು ಹಾಗೂ ಸರ್ಕಾರಿ ಸ್ಥಳಗಳನ್ನು ಅದೆಲ್ಲವೂ ವಕ್ಫ್ ಆಸ್ತಿಗೆ ಸೇರಿದಂತ ಹೇಳಿಕೊಳ್ಳುತ್ತಿದ್ರು. ಬೆಂಗಳೂರಿನ ವಿಧಾನಸೌಧ, ದೆಹಲಿಯ ಸಂಸತ್ ಭವನ, ಹೀಗೆ ಕೆಲವೊಂದು ಸರ್ಕಾರಿ ಸ್ಥಳಗಳನ್ನು ಕೂಡ ವಕ್ಫ್ ಆಸ್ತಿ ಅಂತ ವಾದಿಸುತ್ತಿದ್ರು. ಇನ್ಮುಂದೆ ಹಾಗಲ್ಲ, ಅವರು ವಕ್ಫ್ ಆಸ್ತಿ ಅಂತ ಘೋಷಿಸಿದ್ರು ಕೂಡ ಅದನ್ನು ಪರಿಶೀಲನೆ ಮಾಡಲಾಗುತ್ತೆ. ಇನ್ನು ಮುಂದೆ ಸರ್ಕಾರಿ ಸ್ಥಳಗಳನ್ನು ಹಾಗೂ ಸರ್ಕಾರಿ ಕಟ್ಟಡಗಳನ್ನು ವಕ್ಫ್ ಆಸ್ತಿ ಅಂತ ಘೋಷಣೆ ಮಾಡಿದ್ರೆ ಆ ಜಿಲ್ಲೆಯ ಜಿಲ್ಲಾಧಿಕಾರಿ ಪರಿಶೀಲನೆ ನಡೆಸುತ್ತಾರೆ. ನಂತರ ಸರ್ಕಾರಕ್ಕೆ ಇದರ ಬಗ್ಗೆ ವರದಿ ಸಲ್ಲಿಸುತ್ತಾರೆ. ಜಿಲ್ಲಾಧಿಕಾರಿ ಈ ವರದಿಗಳನ್ನು ಕೊಡುವವರೆಗೂ ಅವರು ವಕ್ಫ್ ಆಸ್ತಿ ಅಂತ ಘೋಷಿಸುವಂತಿಲ್ಲ. ಜಿಲ್ಲಾಧಿಕಾರಿ ಎಲ್ಲವನ್ನು ಪರಿಶೀಲಿಸಿ ಅದು ಸರ್ಕಾರಿ ಆಸ್ತಿ ಅಂತ ಸಾಬೀತಾದ್ರೆ ಮುಂದೆ ಕಂದಾಯ ಇಲಾಖೆಗೆ ಅದರ ಬಗ್ಗೆ ಮಾಹಿತಿ ಕೊಡಬೇಕು. ನಂತರ ಅವರು ದಾಖಲೆಗಳನ್ನು ಸರಿಪಡಿಸಿಕೊಳ್ಳುತ್ತಾರೆ. ಒಂದು ವೇಳೆ ಜಿಲ್ಲಾಧಿಕಾರಿ ಆ ಸ್ಥಳಗಳು ಅಥವಾ ಕಟ್ಟಡಗಳು ಸರ್ಕಾರದ್ದು ಅಂತ ಸಾಬೀತಾದ ನಂತರ ಅದರ ಮಾಹಿತಿಯನ್ನು ಕಂದಾಯ ಇಲಾಖೆಗೆ ಸಲ್ಲಿಸುತ್ತಾರೆ. ನಂತರ ಈ ಕಂದಾಯ ಇಲಾಖೆ ಅದರ ಬಗ್ಗೆ ತಿದ್ದುಪಡಿ ನಡೆಸುತ್ತಾರೆ. ನಂತರ ರಾಜ್ಯ ಸರ್ಕಾರವು ಕೂಡ ಜಿಲ್ಲಾಧಿಕಾರಿಯ ವರದಿಯನ್ನು ಪರಿಶೀಲಿಸಿದ ನಂತರ ಸೂಕ್ತ ದಾಖಲೆಗಳನ್ನು ತಿದ್ದುಪಡಿ ಮಾಡಲು ಮಂಡಳಿಗಳಿಗೆ ನಿರ್ದೇಶಿಸಲಾಗುತ್ತೆ. ಇನ್ನು ಇದರಲ್ಲಿ ವಕ್ಫ್ ಆಸ್ತಿಯನ್ನು ರದ್ದುಗೊಳಿಸಲಾಗುತ್ತಾ ಅಂತ ನೋಡುವುದಾದ್ರೆ ಖಂಡಿತವಾಗ್ಲೂ ಇಲ್ಲ. ಈ ಕಾನೂನುಬದ್ಧವಾಗಿ ಯಾವುದೆಲ್ಲ ಆಸ್ತಿಯನ್ನು ವಕ್ಫ್ ಆಸ್ತಿ ಅಂತ ಘೋಷಿಸಲಾಗುತ್ತೆ ಅದನ್ನು ರದ್ದುಗೊಳಿಸಲ್ಲ. ಒಂದು ವೇಳೆ ಕೆಲವರು ಈ ವಕ್ಫ್ ಆಸ್ತಿ ಅಂತ ಕ್ಲೈಮ್ ಮಾಡಿದ್ರೆ ಅದರ ಬಗ್ಗೆ ಜಿಲ್ಲಾಧಿಕಾರಿ ತನಿಖೆ ನಡೆಸಿ ಅವರು ಅದರ ಬಗ್ಗೆ ನಿರ್ಧಾರ ಮಾಡುತ್ತಾರೆ. ವಕ್ಫ್ ಆಸ್ತಿ ಹೌದೋ ಅಲ್ವಾ ಅಂತ ಹೇಳಿ ಅವರು ನಿರ್ಧರಿಸುತ್ತಾರೆ. ಈಗಿನ ಮಸೂದೆಯಲ್ಲಿ ವಕ್ಫ್ ಆಸ್ತಿಗೆ ಸರ್ವೆಯನ್ನು ಕೂಡ ಮಾಡಲಾಗುತ್ತೆ. ಅದನ್ನು ಸ್ವತಃ ಜಿಲ್ಲಾಧಿಕಾರಿಯೇ ನಡೆಸುತ್ತಾರೆ. ಇನ್ನು ವಕ್ಫ್ ಆಸ್ತಿಗೆ ಸಂಬಂಧಿಸಿದ ಮಂಡಳಿಯಲ್ಲಿ ಈ ಮುಸ್ಲಿಮರನ್ನು ಬಿಟ್ಟು ಬೇರೆ ಧರ್ಮದವರು ಕೂಡ ಇರುತ್ತಾರಾ ಅಂತ ಕೆಲವರಿಗೆ ಅನುಮಾನ. ಆದರೆ ಇದರಲ್ಲಿ ಏನಂದ್ರೆ ಈ ಬೇರೆ ಧರ್ಮದವರು ಕೂಡ ಇರ್ತಾರೆ, ಆದರೆ ಮುಸ್ಲಿಮರ ಸಂಖ್ಯೆಗಿಂತ ಹೆಚ್ಚಾಗಿರುವುದಿಲ್ಲ. ಒಂದು ಸ್ವಲ್ಪ ಮಟ್ಟಿನ ಅನ್ಯ ಧರ್ಮೀಯರು ಇರ್ತಾರೆ. ಆದರೆ ಇಲ್ಲಿ ಬಹುಮತ ಮಾತ್ರ ಮುಸ್ಲಿಮರದಾಗಿರುತ್ತೆ. ಇನ್ನು ಈ ಹೊಸ ಮಸೂದೆಯಲ್ಲಿ ಮುಸ್ಲಿಮರ ಆಸ್ತಿಯನ್ನು ವಶಪಡಿಸಿಕೊಳ್ಳಲಾಗುತ್ತಾ ಅಂತ ನೋಡಿದಾದ್ರೆ ಖಂಡಿತವಾಗ್ಲೂ ಇಲ್ಲ. ಬದಲಾಗಿ ಯಾರು ತಮ್ಮ ಆಸ್ತಿಯನ್ನು ದಾನ ಮಾಡುತ್ತಾರೋ, ಯಾರು ಕಾನೂನುಬದ್ಧವಾಗಿ ವಕ್ಫ್ ಆಸ್ತಿ ಅಂತ ಘೋಷಿಸ್ತಾರೋ ಅವರ ವಿರುದ್ಧ ಯಾವುದೇ ರೀತಿಯ ಒಂದು ಕಾರ್ಯಾಚರಣೆ ನಡೆಸಲ್ಲ. ಅದನ್ನು ವಕ್ಫ್ ಆಸ್ತಿಯಂತೆ ಪರಿಗಣಿಸಲಾಗುತ್ತೆ. ಇನ್ನು ವಕ್ಫ್ ಆಸ್ತಿಯನ್ನು ಸರ್ಕಾರಗಳು ಸ್ವಾಧೀನಪಡಿಸಿಕೊಳ್ಳುತ್ತಾ ಅಂತ ನೋಡುದಾದ್ರೆ ಖಂಡಿತವಾಗ್ಲೂ ಇಲ್ಲ.
ಅಕಸ್ಮಾತ್ ಏನಾದರೂ ಈ ಸರ್ಕಾರಿ ಸ್ಥಳಗಳು ಅಥವಾ ಕಟ್ಟಡಗಳು ವಕ್ಫ್ ಅಂತ ತಪ್ಪಾಗಿ ನಮೂದಿಸಿದ್ರೆ ಅದರ ಬಗ್ಗೆ ಜಿಲ್ಲಾಧಿಕಾರಿ ತನಿಖೆ ನಡೆಸಿ ಮುಂದಿನ ಕ್ರಮ ಕೈಗೊಳ್ಳುತ್ತಾರೆ. ಈ ಯಾವುದು ವಕ್ಫ್ ಆಸ್ತಿ, ಯಾವುದು ವಕ್ಫ್ ಆಸ್ತಿ ಅಲ್ಲ ಅಂತ ಅವರು ನಿರ್ಧರಿಸುತ್ತಾರೆ. ಕೆಲವೊಂದು ಮೋಸದ ಹಕ್ಕನ್ನು ತಡೆಗಟ್ಟಲು ಈ ವಕ್ಫ್ ಮಸೂದೆಯಲ್ಲಿ ಬದಲಾವಣೆ ತರಲಾಗಿದೆ. ಅದನ್ನು ಬಿಟ್ಟರೆ ಬೇರೆ ಯಾವುದೇ ರೀತಿಯ ಉದ್ದೇಶವಿಲ್ಲ.